ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ವಿಡಿಯೋ ಮಾಡತ್ತ ವಿಡಿಯೋ ಮಾಡತ್ತನ. ಏನಿದೆ ವಿಚಿತ್ರ ಇದೆ?
ಅಲ್ಲಿ ಹುಲ್ಲರಕ್ಕಲ್ರಿ, ಆ ಕಡೆ ಇದು ಇದಲ್ಲ ಅಂತ ನೋಡ, ಹೊರಕ್ಕೆ ಹೋಗ ನೋಡ್ರಿ.
ಅಯ್ಯೋ ವಿಚಿತ್ರ ಆತಪ್ಪ ಇದು.
ತಡ್ರಿ ತಡ್ರಿ, ಇತ್ತಾಗ ಹಿಡೀರಿ, ಇತ್ತಾಗ ಹಿಡಿ,
ಆಯ್ತು ಬಿಡು, ಇತ್ಲಾಗ ಹಿಡಿತೀನಿ ಅತ್ಲಾಗ ಹಿಡಿತೀನಿ.
ಇತ್ತಾಗ ಹಿಡಿಬೇಕು ಕರೆಕ್ಟ್ ನೀವು ಬರೋ ಜಗನ.
ಏನು ಸಾವಿರಾರು ಅದಾವಲ್ಲ.
ಅಂದ್ರ ಹುಲ್ಲಿಲ್ಲ ಅಂತ ಅಲ್ಲಿ ಜಾಸ್ತಿ ದನ ಕರುಗಳು ಭಾಳ ಕಷ್ಟ ಅಂತ.
ಏ ನೀವೇತ ಎಲ್ಲವೂ ಕಿವಿ ಹರಿದ ನೋಡಿದೆ, ಎಲ್ಲವೂ ಕಿವಿ ಕಿವಿ ಭಾಳ ಮಂದಿ ಹರಿದಾವ.
ಹ್ಮ್ ಹಾ
ಅದೇ ದೇವ್ದು.
ಅಲ್ಲ ಅಲ್ಲ, ಒಂದೊಂದ್ ಹರ್ದಾವು.
ಏ ಇಲ್ಲ ಇಲ್ಲ, ಅದೇ ಅಲ್ಲಿ ನೋಡಿದೆ.
ಯಾಕ?
ಓ ಹೈದಡ ಇಲ್ಲ, ಅವು ನಮ್ಮ ಆಕಳ ಅಂತ ಗೊತ್ತಿಡ್ಯಾಕ.
ಓಹೋ ಹಂಗ.
ಹಾಂ ಏನ ಇದೆ?
ಮಾತಾಡ್ರಿ, ಫೋನ್ ಹಿಡೀರಿ ನೀವು. ಏ ಮಾತಾಡ್ಬೇಡ್ರಿ, ಫೋನ್ ಹಿಡೀರ ಮರಿ, ಬರೀ ಸುಳ್ಳ ಮಾತಾಡ್ದು
ಓ ಮುಕ್ತಾಯ ಹಾಕೊಲ್ದಿದೆ ಚುಕ್ರಾತಿ ಹರಿಗಿರಿ ಹೇಗದಾವ ಸುಮ್ಮರು.
ಅಲ್ರಿ. ರೀ ಸುಮ್ ಮಾತಾಡ್ಲಾರ್ದಿರ್ರಿ. ಇಪ್ಪತ್ತು ದೊಡ್ಡ ಬಂದ್ ನೋಡ್ರಿ, ಆಗಲೇ ಬರೀ ಸಣ್ಣ ಹೋದ್ವಿ, ಇಪ್ಪತ್ತು ದೊಡ್ಡ ಹೋದ್ವಿ ನೋಡಿ. ಎತ್ತೈತ್ ನೋಡ್ರಿ ಅದ್ರಾಗ.
ಏ ತಮ್ಮ, ಏಯ್ ಏ ಏಯ್ ಏ ಬಾಯ್ ಕಡೆ ಲೇ ಬಾರಮ್ಮ ಹಿಂಗೆ. ಹಾಂ
ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ವಿಡಿಯೋ ಮಾಡತ್ತ ವಿಡಿಯೋ ಮಾಡತ್ತನ. ಏನಿದೆ ವಿಚಿತ್ರ ಇದೆ?
ಅಲ್ಲಿ ಹುಲ್ಲರಕ್ಕಲ್ರಿ, ಆ ಕಡೆ ಇದು ಇದಲ್ಲ ಅಂತ ನೋಡ, ಹೊರಕ್ಕೆ ಹೋಗ ನೋಡ್ರಿ.
ಅಯ್ಯೋ ವಿಚಿತ್ರ ಆತಪ್ಪ ಇದು.
ತಡ್ರಿ ತಡ್ರಿ, ಇತ್ತಾಗ ಹಿಡೀರಿ, ಇತ್ತಾಗ ಹಿಡಿ,
ಆಯ್ತು ಬಿಡು, ಇತ್ಲಾಗ ಹಿಡಿತೀನಿ ಅತ್ಲಾಗ ಹಿಡಿತೀನಿ.
ಇತ್ತಾಗ ಹಿಡಿಬೇಕು ಕರೆಕ್ಟ್ ನೀವು ಬರೋ ಜಗನ.
ಏನು ಸಾವಿರಾರು ಅದಾವಲ್ಲ.
ಅಂದ್ರ ಹುಲ್ಲಿಲ್ಲ ಅಂತ ಅಲ್ಲಿ ಜಾಸ್ತಿ ದನ ಕರುಗಳು ಭಾಳ ಕಷ್ಟ ಅಂತ.
ಏ ನೀವೇತ ಎಲ್ಲವೂ ಕಿವಿ ಹರಿದ ನೋಡಿದೆ, ಎಲ್ಲವೂ ಕಿವಿ ಕಿವಿ ಭಾಳ ಮಂದಿ ಹರಿದಾವ.
ಹ್ಮ್ ಹಾ
ಅದೇ ದೇವ್ದು.
ಅಲ್ಲ ಅಲ್ಲ, ಒಂದೊಂದ್ ಹರ್ದಾವು.
ಏ ಇಲ್ಲ ಇಲ್ಲ, ಅದೇ ಅಲ್ಲಿ ನೋಡಿದೆ.
ಯಾಕ?
ಓ ಹೈದಡ ಇಲ್ಲ, ಅವು ನಮ್ಮ ಆಕಳ ಅಂತ ಗೊತ್ತಿಡ್ಯಾಕ.
ಓಹೋ ಹಂಗ.
ಹಾಂ.
ಏನ ಇದೆ?
ಫೋನ್ ಹಿಡೀರಿ ನೀವು. ಏ ಮಾತಾಡ್ಬೇಡ್ರಿ, ಫೋನ್ ಹಿಡೀರ ಮರಿ, ಬರೀ ಸುಳ್ಳ ಮಾತಾಡ್ಬಾರ್ದು.
ಇವ ಮುಕ್ತಾಯ ಹಾಕೊಲ್ತಿದೆ ತಿಪ್ರಾತಿ ಹರಗಿರಿ ಹೇಗದಾವ?
ಅಲ್ರಿ ರೀ, ಸುಮ್ಮ ಹಂಗ ನಿಂತಿರ್ರಿ.
ಸುಮ್ಮರು.
ದೊಡ್ಡ ಇಪ್ಪತ್ತು ದೊಡ್ಡ ದೊಡ್ಡ ನೋಡ್ರಿ. ಆಗಲೇ ಬರೀ ಸಣ್ಣ ಹೋದ್ವಿ, ಇಪ್ಪತ್ತು ದೊಡ್ಡ ಹೋದ್ವಿ ನೋಡಿ. ಎತ್ತೈತ್ ನೋಡ್ರಿ ಅದ್ರಾಗ.
ಏ ತಮ್ಮ, ಏಯ್ ಏ ಏಯ್ ಏ ಬಾಯ್ ಕಡೆ ಲೇ, ಈ ಕಡೆ ಬಾರಮ್ಮ ಹಿಂಗೆ. ಹ್ಞೂ.